ಹಾಯ್, ಹಲೋ, ನಮಸ್ತೆ ಕನ್ನಡಿಗರೇ, ನಾನು ನಿಮ್ಮ ಪ್ರೀತಿಯ ಧಾರವಾಡದ ಹುಡುಗಿ. ನಾ ಇವತ್ತು ಅದೇನ್ರಿ ಗದಗ ಒಳಗೆ. ಗದಗೊಳಗಿರೋ ಈ ಜಾಗದ ಹೆಸರು ಭೀಷ್ಮ ವಿಹಾರ ಅಂತ ಹೇಳ್ರಿ. ಈ ಜಾಗದಾಗ ಬಸವೇಶ್ವರ ಅವರ ಮೂರ್ತಿನೂ ಐತ್ರಿ, ಭಾಳ ಎತ್ತರಂದ. ಆ ಮೂರ್ತಿ ಕೆಳಗಡೆ ಸ್ಮಾರಕ ಭವನನೂ ಮಾಡಿದಾರೆ ಅವ್ರ ಚರಿತ್ರೆದ. ನಂದ ಯೂಟ್ಯೂಬ್ ಚಾನಲ್ ಒಳಗ ಆಲ್ರೆಡಿ ಈ ಜಾಗದ ವಿಡಿಯೋ ಐತ್ರಿ, ನೀವು ಅಲ್ಲೇನೂ ಹೋಗಿ ನೋಡ್ಬೋದ್ರಿ. ಮತ್ತ ಈ ಜಾಗಕ್ಕ ಯಾಕ ಭೀಷ್ಮ ವಿಹಾರ ಅಂತ ಹೆಸರು ಇಟ್ಟಾರಂತಂದ್ರ, ಇದ ಕೆರಿ ಏನೈತಲ್ಲ ರೀ, ಈ ಕೆರಿ ಹೆಸರು ಭೀಷ್ಮನ್ ಕೆರಿ ಅಂತ ಹೇಳಿ ಅದಕ್ಕ ಈ ಜಾಗಕ್ಕ ಭೀಷ್ಮ ವಿಹಾರ ಅಂತ ಹೇಳಿ ಹೊಸ ನಾಮಕರಣ ಮಾಡ್ಯಾರಿ. ಸಂಡೇ ಇರೋದ್ರಿಂದ ಭಾಳ ರಶ್ ಇತ್ರಿ ಇಲ್ಲೇ. ನಾನು ಮತ್ತೆ ಈ ಜಾಗದ ವ್ಲಾಗ್ ಮಾಡಕ್ಕೆ ಏನು ಕಾರಣ ಅಂತಂದ್ರೆ, ಇದೇನು ಬ್ರಿಡ್ಜ್ ಐತಲ್ಲ ರೀ, ಈ ಬ್ರಿಡ್ಜ್ ಲಾಸ್ಟ್ ಟೈಮ್ ಇರಲಿಲ್ಲ ರೀ, ಇದನ್ನ ಹೊಸದಾಗಿ ಮಾಡಿದಾರ್ರಿ. ಬ್ರಿಡ್ಜ್ ಮಾಡಿರೋದ್ರಿಂದ ನಾವು ಪೂರ್ತಿ ಅಲ್ಲಿರೋ ಗಾರ್ಡನ್ ಎಲ್ಲ ಅಡ್ಡಾಡ್ಬೋದ್ರಿ. ಇಲ್ಲೇ ನಾನು, ನಮ್ಮ ಸಿಸ್ಟರ್ಸ್, ನಮ್ಮ ಅತ್ಯಾರ ಬಂದಿದ್ವಿ ರೀ. ಈ ಜಾಗ ಎಲ್ಲ ನೋಡ್ಕೊಂಡ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ನಾವು ಮನೆ ಕಡೆಗೆ ಹೋಗ್ಬೇಕಂತ ಹೇಳಿ ಹೋಗಾತೀರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಾನು ನಿಮ್ಗೆ ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೇನೆ ರೀ. ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ನಮಸ್ತೆ ಕನ್ನಡಿಗರೇ.